ಸೀತಾ, ಲಕ್ಷ್ಮಣ,
ಸ್ವಾಮಿ.
ಅಣ್ಣ,
ಗಂಗಾ ಮಾತೆಗೆ ನಮಸ್ಕರಿಸಿ ಮುಂದೆ ಹೊರಡೋಣ.
ಆಗಲೇ ಅಣ್ಣ. ಸುರನರ ಸೇವಿತೆ ವರಗಂಗೆ, ಸುರನರ ಸೇವಿತೆ ವರಗಂಗೆ, ಹಲೋ ಹಲೋ ವನ ಕರುಣಾ ತರಂಗೆ, ಪರಮ ಪಾವನ ಕರುಣಾ ತರಂಗೆ, ನರ ಸೇವಿತೆ ವರಗಂಗೆ ವರಗಂಗೆ, ಅರನ ಶಿರದಿಂದ ಹರಿದೆ.
ಪರಮ ಪಾವನೆ ಸುರನರ ಹರಿದೆ ಅಮ್ಮ
ಆ ಆ
ಹರನ
ಅರನ ಶಿರದಿಂದ ಹರಿದೆ, ಧರೆಯನ್ನು ಧರಿಸಲು ಭೂಮಿಗಿಳಿದು ಬಂದೆ.
ಹರಿದೆ ಅವತರಿಸಿ
ಅರನ ಶಿರದಿಂದ ಹರಿದೆ,
ಹರಿದೆ ಧರೆಯನ್ನು ಧರಿಸಲು ಅವತರಿಸಿ ಪರಮ ಪಾವನೆ ಎಂದೆನಿಸಿ
ಎಲುವು ಧರಿಸಲು ನಿಮಗನವತರಿಸಿದೆ. ಪಾವನ ಎಂದನಿಸಿ, ಪರಮ ಪಾವನ ಎಂದನಿಸಿ ಉದರಿಸಿದ ದೇವ, ಪರಮ ಪಾವನ ಎಂದನಿಸಿ ಧರೆಯಲು ಉದರಿಸಿದ ದೇವ,
ಪರಮ ಪಾವನೆ ಎಂದೆನಿಸಿ ದರೆಯನ್ನೆಲ್ಲವೂ ಧರಿಸಿದ ತಾಯಿ ಪಾವನೆ ಎಂದೆನಿಸಿ ದರೆಯನ್ನೆಲ್ಲವೂ ಧರಿಸಿದ ನಿನ್ನಯ ಅನುದಿನ
ನಿರುಪಮ ಚರಿತೆಯ ಅನುದಿನದಿಂದಲೇ.
ನಿರುಪಮ ಚರಿತಳ ನಿನ್ನಯ ಅನು ನಿರಂತರವು ರಚಿಸುವು ಅನುನಯದೆ ನಿರಂತರವು ಭಜಿಸುವವು ಅನುನಯದೆ ಸುರನರ ಸೇವಿತೆ ವರಗಂಗೆ ಪರಮ ಪಾವನೆ ಕರುಣಾರಂಗೆ ಸುರನರ ಸೇವಿತೆ ವರಗಂಗೆ. ಲಕ್ಷ್ಮಣ, ಇದು ಗುಹನು ಇತ್ತಲೇ ಬರುತ್ತಿರುವನು.
ರಮ ರಾಮ ರಾಮ ರಘುವಂಶ ಸೋಮ, ರಮ ರಾಮ ರಾಮ ರಘುವಂಶ ಸೋಮ, ಸಮಿತ ಕಮೇಕ ಸಮ ಸುಂದರಾಂಗ.
ಸಮಿತ ಕಪೀಕ ತಮ ಸುಂದರಾಂಗ ರಘುರಾಮ ಶ್ರೀ ರಮ ರಾಮ ರಾಮ ರಘುರಾಮ ಶ್ರೀ. ಬುಪ್ಪ ನಿನ್ನ ನಾಮ ಜಪ ಮಾತ್ರದಿಂದ, ಬುಪ್ಪ ನಿನ್ನ ನಾಮ ಜಪ ಮಾತ್ರದಿಂದ, ಬುಪ್ಪ ನಿನ್ನ ನಾಮ ಜಪ ಮಾತ್ರದಿಂದ ಪಾಪನಾಶಮಾಗಿ ಒಪ್ಪುದೀಗ ನೋಡೆ, ಪಾಪನಾಶಮಾಗಿ ಒಪ್ಪುದೀಗ ನೋಡೆ ರಘುರಾಮ ಶ್ರೀ ರಮ ರಾಮ ರಾಮ ರಘು ರಾಮ ಶ್ರೀ. ಸರಿ ಬರೋಣ ಸರಿ ಬರೋಣ ರಾಮ. ಶ್ರೀರಾಮಚಂದ್ರನು ನಮಸ್ಕರಿಸುವೆ.
ಗೋನೆ, ನಿನಗೆ ಮಂಗಳವಾಗಲಿ. ಗೋನೆ, ನೀನು ಮತ್ತು ನಿನ್ನ ಪರಿಹಾರವು ಕ್ಷೇಮವೇ?
ರಾಮಚಂದ್ರ, ನಿಮ್ ನಿಮ್ಮ ಅನುಗ್ರಹದಿಂದ ನಾವೆಲ್ಲರೂ ಕ್ಷೇಮ ಎಂದಿದ್ದೇವೆ. ನಿಮಗೆ ಆದರೆ ನಿಮಗೊದಗಿರುವ ಹದಿನಾಲ್ಕು ವರ್ಷ ವನವಾಸದ ವಾರ್ತೆಯನ್ನು ಕೇಳಿ ನಮಗೆ ಸಹಿಸಲಾರಷ್ಟು ದುಃಖವಾಯಿತು. ಹದಿನಾಲ್ಕು ವರ್ಷ ವನವಾಸವನ್ನು ತಮ್ಮ ಶೃಂಗಪೇರಿಪುರದಲ್ಲೇ ಕಳೆದ ಕಳೆಯುತ್ತಾ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಕೇಳ್ಕೊ ಬೇಡಿಕೊಳ್ಳುವೆ.
ಗೋನೆ, ನಿನ್ನ ಪ್ರೀತಿಯ ಮಾತಿಗೆ ನಾನು ಸೋತಿರುವೆನು. ನಾನು ಪಿತೃವಾಕ್ಯ ಪರಿಪಾಲನೆಗೆ ಬದ್ಧನಾಗಿರುವುದರಿಂದ ವನವಾಸವು ಮುಗಿಯುವ ತನಕ ನಾನು ಪುರಪ್ರವೇಶ ಮಾಡುವುದಿಲ್ಲ. ಇದು ನನ್ನ ನಿಬಂಧನೆ. ಒಂದು ವೇಳೆ ನೀನು ನನಗೆ ಉಪಕಾರ ಮಾಡುವ ಇದ್ದರೆ ಈ ಗಂಗಾ ತೀರದಿಂದ ನನ್ನನ್ನು ಆಚೆಗೆ ದಾಟಿಸು, ನಿನಗೆ ಪುಣ್ಯ ಬರುವುದು.
ಸ್ವಾಮಿ, ಭವಸಾಗರವನ್ನೇ ದಾಟಿಸುವ ಸುಯೋಗ ನನಗಿದೆ. ಈ ದಾಟಿಸಬಲ್ಲ ನಿಮಗೆ ಈ ಸಣ್ಣ ನದಿಯೊಂದನ್ನು ದಾಟಿಸುವ ಸುಯೋಗ ನನಗೆ ಒದಗಿತ್ತಲ್ಲ, ನಾನೇ ಧನ್ಯನು. ಆದರೆ ಹಿಂದೆ ತಾವು ಮಿಥಿಲಾಪಟ್ಟಣಕ್ಕೆ ಹೋಗುವಾಗ ತಮ್ಮ ಪಾದಕ್ಕೆ ಒಂದು ಕಲ್ಲು ಸಿಲುಕಿ ಅದು ಹೆಣ್ಣಾಯಿತಂತೆ. ಈಗ ನನ್ನ ದೋಣಿಯಲ್ಲಾದರೂ ಸಣ್ಣ ಪುಟ್ಟ ಕಲ್ಲುಗಳು ಬಹಳವಾಗಿವೆ. ತಮ್ಮ ಪಾದ ಸ್ಪರ್ಶದಿಂದ ಅವೆಲ್ಲವೂ ಹೆಣ್ಣಾದರೆ ನನ್ನ ಗತಿ ಏನು ಸ್ವಾಮಿ?
ಗುಹನೆ, ನಿನ್ನ ಅಂತರದ ಮಾತುಗಳನ್ನು ನಾನು ಗ್ರಹಿಸಿದೆನು. ನೀನು ನನ್ನ ಪಾದ ತೊಳೆದು ಪೂಜಿಸಬೇಕೆಂದಲವೇ ನಿನ್ನ ಮನದ ಅಭಿಲಾಷೆ. ನೀನಿಷ್ಟಾರ್ಥ ಸಿದ್ಧಿಸಲಿ.
ಧನ್ಯನಾದೆನು.
ಚೀಪೆ.
ಜನಕ ರಾಜನ ಜಾಮಾತನ ಜಾನಕಿಯ ರಮಣನ ಜನಕ ರಾಜನ ಜಾಮಾತನ ಜಾನಕಿಯ ರಮಣನ ಪೂಜಿಸಿ ಆರಾಧಿಸಿ ಪೂಜಿಸಿ ಆರಾಧಿಸಿ ಧನ್ಯನಾದೆನ. ಜನಕ ರಾಜನ ಜಾಮಾತನ ಜಾನಕಿಯ ರಮಣ.
ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ, ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ, ಪೂಜಿಸಿ ಆರಾಧಿಸಿ, ಪೂಜಿಸಿ ಆರಾಧಿಸಿ ಧನ್ಯನಾದೆನ ರಾಜನ ಜನಕ ರಾಜನ ಜಾಮಾತನ ಜನಕೀಯ ರಮಣನ, ಜನಕೀಯ ರಮಣನ, ಜನಕೀಯ ರಮಣನ. ಧನ್ಯನಾದೆನು, ಇನ್ ಧನ್ಯನಾದೆನು ಸ್ವಾಮಿ. ಕ್ಷಣಕಾಲ ಬರುವೆನು. ಇಲ್ಲೇ ಐತಿ ಈ ಕಡೆ
ನೀವೇ ಮಾತಾಡ್ಬೇಕು.
ಬರಕ್ಕೆ.
ಸುಮಂತ್ರರೇ, ನೀವಿನ್ನೆಲ್ಲಿಯವರೆಗೆ ನಮ್ಮನ್ನು ಹಿಂಬಾಲಿಸಿಕೊಂಡು ಬರುವಿರಿ? ಜನಕನು ನಮ್ಮ ವಿಯೋಗದಿಂದ ಸಂತಾಪ ಪಡುತ್ತಿರಬಹುದು. ನೀವಿನ್ನು ನಗರಕ್ಕೆ ಹಿಂತಿರುಗಿ ಅಲ್ಲಿನ ರಾಜಕಾರ್ಯಗಳನ್ನು ಗಮನಿಸಿರಿ. ಸುಮಂತ್ರರೇ, ಬೇಡಿ ಸುಮಂತ್ರರೇ, ಬೇಡಿ. ಇದು ಯಾವ ಘನ ಕಾರ್ಯವೆಂದು ತಿಳಿದು ನೀವೆಲ್ಲರೂ ಇಷ್ಟು ಚಿಂತಿಸುತ್ತಿರುವಿರಿ. ಹದಿನಾಲ್ಕು ವರ್ಷ ವನವಾಸವನ್ನು ಹದಿನಾಲ್ಕು ದಿನಗಳಂತೆ ಕಳೆದು ಬರುತ್ತೇನೆ. ಅಯೋಧ್ಯೆಯಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿರಿ. ಭರತ ಶತ್ರುಘ್ನರಿಗೆ ನನ್ನ ಆಶೀರ್ವಾದಗಳನ್ನು ತಿಳಿಸಿರಿ. ಹಾಗೆಯೇ ಆಗಲಿ ಸುಮಂತ್ರರೇ,
ಪ್ರಭು, ನ್ಯಾಯವು ಸಿದ್ಧವಾಗಿದೆ, ದಯಮಾಡಿ.
ಹಾಗೇ ಆಗಲಿ ಗೋನೆ. ಇಲ್ಲ.
ಇಂದಾಂಬಿಗೆ ಧನ್ಯನಾದೆನು, ಇಂದಿಗೆ ನಮ್ ಧನ್ಯನಾದ ರಾಮ ರಘುರಾಮ, ಇಂದಿಗೆ ನಮ್ ಇಂದಿಗೆ ನಮ್ ಧನ್ಯನಾದ ಇಂದಿಗೆ ನಮ್ ಧನ್ಯನಾದ ರಾಮ ರಘುರಾಮ. ಭವಸಮುದ್ರ ದಾಟಿಸುವ ಇವರಂ ನದಿ ದಾಟಿಸುವೆ, ಭವಸಮುದ್ರ ದಾಟಿಸುವ ಇವರಂ ನದಿ ದಾಟಿಸುವೆ. ಶ್ರೀರಾಮ ರಘುರಾಮನ, ಶ್ರೀರಾಮ ರಘುರಾಮನ ಬರದಿ ನದಿಯ ದಾಟಿಸುವೆ, ಬರದಿ ನದಿಯ ದಾಟಿಸುವೆ. ಇಂದಿಗೆ ನಮ್ ಧನ್ಯನಾದ ಇನ್ ಇಂದಿಗೆ ಇಂದಿಗೆ ನಮ್ ಧನ್ಯನಾದ ರಾಮ ರಘುರಾಮ. ದೇವದೇವ ನಿನ್ನ ಸಿರಿಯಂದಲೇ ಪಾಲಿಸುವೆ, ದೇವದೇವ ನಿನ್ನ ಸಿರಿಯಂದಲೇ ಪಾಲಿಸುವೆ. ಶ್ರೀರಾಮ ರಘುರಾಮ, ಶ್ರೀರಾಮ ರಘುರಾಮನ ಬರದಿ ನದಿಯ ದಾಟಿಸುವೆ, ಬರದಿ ನದಿಯ ದಾಟಿಸುವೆ. ಇಂದಿಗೆ ನಮ್ ಧನ್ಯನಾದ, ಇಂದಿಗೆ ನಮ್ ಧನ್ಯದ.